ಈಗಾಗಲೇ ಬಿಹಾರ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ. ಇಷ್ಟು ದಿನ ಇಂಡಿಯಾ ಒಕ್ಕೂಟದ ನಿರ್ಮಾಣ ಅಥವಾ ಇಂಡಿಯಾ ಒಕ್ಕೂಟದ ನೇತಾರಾಗಿದ್ದಂಥ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಈಗ ಮತ್ತೆ NDA ಕಡೆ ಮುಖ ಮಾಡಿದ್ದಾರೆ. ಇವತ್ತು ಬಿಜೆಪಿ ನಾಯಕರು ಕೂಡ ಬಿಹಾರದಲ್ಲಿ ವಿಶೇಷವಾದಂಥ ಸಭೆ ಮೇಲೆ ಸಭೆ ಮಾಡಿದ್ರು. ಅತ್ತ ನಿತೀಶ್ ಕುಮಾರ್ ಸಹ ಇವತ್ತೇ ರಾಜೀನಾಮೆ ಕೊಟ್ಟು ನಾಳೆ ಮುಖ್ಯಮಂತ್ರಿಯಾಗಿ ಹೊಸದಾಗಿ ಶಪಥ ಗ್ರಹಣವನ್ನು ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಇಂಡಿಯಾ ಮೈತ್ರಿಕೂಟದಲ್ಲಿ ಗುರುತಿಸಿಕೊಂಡಿದ್ದ ನಿತೀಶ್ ಈಗ ರಾಜ್ಯವಲ್ಲದೆ ಇಡೀ ದೇಶದ ರಾಜಕೀಯದಲ್ಲೇ ಬಿಸಿ ಚರ್ಚೆಗೆ ಕಾರಣವಾಗಿದ್ದಾರೆ. ಯಾಕಂದ್ರೆ ಜಂಪಿಂಗ್ ಸ್ಟಾರ್ ನಿತೀಶ್ ಕುಮಾರ್ ಸದ್ಯ ಬಿಜೆಪಿ ಜೊತೆ ಮೈತ್ರಿ ಸರ್ಕಾರ ರಚಿಸಲು ಮುಂದಾಗಿದ್ದಾರೆ. ಜೆಡಿಯು ಹಾಗೂ RJD ಜೊತೆಗಿನ ಸಂಬಂಧ ಈಗಾಗಲೇ ಹಳಸಿದೆ. ಮತ್ತೊಮ್ಮೆ ಬಿಹಾರದ ಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸಲು ಬಿಜೆಪಿ ನೇತೃತ್ವದ ಎನ್ಡಿಎ ಸೇರಬಹುದು ಎಂದು ಹೇಳಲಾಗ್ತಿದೆ. ಪ್ರಸ್ತುತ ಸರ್ಕಾರದಲ್ಲಿ ಬಿರುಕು ಹೆಚ್ಚಾಗ್ತಿದ್ದಂತೆ ಎಲ್ಲಾ ಪಕ್ಷಗಳು ತಮ್ಮ ಶಾಸಕರನ್ನ ಸೇರಿಸಿ ಸಭೆ ನಡೆಸಿವೆ. 19 ಕಾಂಗ್ರೆಸ್ ಶಾಸಕರ ಪೈಕಿ 13 ಶಾಸಕರ ಫೋನ್ ಸ್ವಿಚ್ ಆಫ್ ಆಗಿದೆ. ಇವರೆಲ್ಲರೂ ಸಿಎಂ ನಿತೀಶ್ ಸಂಪರ್ಕದಲ್ಲಿದ್ದಾರೆ ಎನ್ನಲಾಗ್ತಿದೆ. ರಾಜಕೀಯ ಬಿಕ್ಕಟ್ಟು ಉಂಟಾಗಿರೋ ಈ ಸಮಯದಲ್ಲಿ ತಮ್ಮ ಪಕ್ಷದ ಶಾಸಕರು ಸೈಲೆಂಟ್ ಮೋಡ್ನಲ್ಲಿರೋದು ಕಾಂಗ್ರೆಸ್ನ ಟೆನ್ಷನ್ ಹೆಚ್ಚಿಸಿದೆ. ಈ ಮಧ್ಯೆ ಸೋನಿಯಾ ಗಾಂಧಿ ನಿತೀಶ್ ಅವರನ್ನ ಮನವೊಲಿಸಲು ಮುಂದೆ ಬರಬಹುದು ಅಂತ ಮೂಲಗಳು ತಿಳಿಸಿವೆ. ಆದರೆ ಅವರನ್ನ ಸಂಪರ್ಕಿಸಲು ಸಾಧ್ಯವಾಗ್ತಿಲ್ಲ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಸೋನಿಯಾ ಯತ್ನಿಸಿದ್ರೂ ನಿತೀಶ್ ಸಂಪರ್ಕಕ್ಕೆ ಸಿಕ್ಕಿಲ್ಲ. ನಿನ್ನೆ ಒಂದೇ ದಿನ ಲಾಲು ಸುಮಾರು 5 ಬಾರಿ ಕರೆ ಮಾಡಿದ್ರೂ ನಿತೀಶ್ ಮಾತನಾಡೋದ್ ಬಿಡಿ, ಕರೆಯನ್ನ ಸ್ವೀಕರಿಸಲಿಲ್ಲ. ನಿತೀಶ್ ಭೇಟಿಗೆ ಸಮಯ ಕೇಳಿದ್ರೂ ಲಾಲುಗೆ ಸಮಯ ನೀಡಿಲ್ಲ. ಇನ್ನು ಬಿಹಾರ ವಿಧಾನಸಭೆಯ ಸದ್ಯದ ಬಲಾಬಲವನ್ನ ತೋರಿಸ್ತೀವಿ ನೋಡಿ. ಬಿಹಾರದಲ್ಲಿ ಒಟ್ಟು 243 ವಿಧಾನಸಭಾ ಕ್ಷೇತ್ರಗಳಿವೆ. ಅದರಲ್ಲಿ ಮ್ಯಾಜಿಕ್ ನಂಬರ್ಗೆ 122 ಸ್ಥಾನಗಳು ಬೇಕು. ಸದ್ಯ RJD ಯ ಲಾಲೂ ಪ್ರಸಾದ್ ಪಕ್ಷದಲ್ಲಿ 79 ಶಾಸಕರಿದ್ದಾರೆ. ಕಾಂಗ್ರೆಸ್ 19, ಎಡಪಕ್ಷಗಳು 16, 1 ಎಐಎಂಐಎಂ ಸೇರಿ ಒಟ್ಟು 115 ಸ್ಥಾನಗಳಿವೆ. ಇನ್ನು ನಿತೀಶ್ ಕುಮಾರ್ ಜೆಡಿಯುನಲ್ಲಿ 45 ಶಾಸಕರು, ಬಿಜೆಪಿಯ 78 ಶಾಸಕರು, ಎಚ್ಎಎಂನ 4 ಮತ್ತು ಒಬ್ಬ ಪಕ್ಷೇತರ ಸೇರಿ 128 ಬಲವಿದೆ.
ಬಿಹಾರದಲ್ಲಿ ಮೈತ್ರಿ ಬಿಕ್ಕಟ್ಟು ಏರ್ಪಟ್ಟ ನಂತರ ಎಲ್ಲಾ ಪಕ್ಷಗಳು ಸಭೆ ಮೇಲೆ ಸಭೆ ನಡೆಸ್ತಿವೆ. ಪಾಟ್ನಾದಲ್ಲಿ ಸಭೆ ನಡೆಸಿದ ಬಿಜೆಪಿ ನಾಯಕರು ಸದ್ಯದ ಬೆಳವಣಿಗೆಯನ್ನ ಚರ್ಚಿಸಿದ್ರು. ಸಭೆಯ ಬಳಿಕ ಬಿಜೆಪಿ ಬೆಂಬಲದ ಪತ್ರ ರವಾನಿಸಿದ್ರು. ಇಂಥ ರಾಜಕೀಯ ಪ್ರಕ್ಷುಬ್ಧತೆಯ ಮಧ್ಯೆಯೂ ನಿತೀಶ್ ಆಗ್ಲಿ, ಅವರ ಆಪ್ತರಾಗ್ಲಿ ಈವರೆಗೂ ತುಟಿ ಬಿಚ್ಚಿಲ್ಲ. ಈ ಬಾರಿ ಬಿಜೆಪಿ ಜೊತೆ ಕೈ ಜೋಡಿಸಿದ್ರೆ ನಿತೀಶ್ ಕುಮಾರ್ 10 ವರ್ಷದಲ್ಲಿ 4 ಬಾರಿ ಮೈತ್ರಿಗೆ ಎಳ್ಳು ನೀರು ಬಿಟ್ಟಂತಾಗುತ್ತೆ. Bureau report, TV9.